ನಿಮ್ಮಲ್ಲಿ ಎಷ್ಟೋ ಜನರಿಗೆ ಇಂಗ್ಲಿಷ್ ಓದೋದು ಬರೆಯೋದು ಕಷ್ಟ ಆಗ್ತಾ ಇದೆ, ರೈಟ್? ಅಥವಾ ಕೆಲವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ಕೆಲವರಿಗೆ ಓಕೆ ನಾನು ಮ್ಯಾನೇಜ್ ಮಾಡ್ತೀನಿ, 50% ಓದಕ್ ಬರುತ್ತೆ, ಇನ್ 50% ಓದಕ್ ಬರಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಬೇಸಿಕ್ ಆಗಿ ನಾವು ಸರಿಯಾದ ರೀತಿಯಲ್ಲಿ ಇಂಗ್ಲಿಷ್ ಓದೋದನ್ನ ಮತ್ತೆ ಬರೆಯೋದನ್ನ ಕಲ್ತಿರಲ್ಲ. ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದಕ್ಕೆ ವಿಶೇಷವಾದ ವಿಧಾನಗಳಿವೆ. ಆ ವಿಧಾನಗಳನ್ನ, ಆ ಮೆಥಡ್ಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದು ಈಸಿ ಆಗುತ್ತೆ. ಅಂದ್ರೆ English reading and writing. English ಓದೋದು ಬರೆಯೋದು ಕಲಿಯೋದು ಅದು ಬೇರೆ, ವಿಧಾನ ಬೇರೆ ಇದೆ ಅಲ್ವಾ? ಈಗ ಇಲ್ಲಿ ನೋಡಿ, ಬೋರ್ಡ್ ಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು, ಇವೆಲ್ಲ ದೊಡ್ಡ ದೊಡ್ಡ ಪದಗಳು. ಓಕೆ, ಸೊ ಇಷ್ಟು ಇದರಲ್ಲಿ 21 ಅಕ್ಷರ ಇದೆ, ಇದು ಒಂದಷ್ಟು ದೊಡ್ಡದಿದೆ. ಇದನ್ನ ದಿಢೀರ್ ಅಂತ ನೋಡಿದ ತಕ್ಷಣ ಇದು ಓದ್ಬೋದಾ ಇಲ್ಲ ಕಷ್ಟ ಆಗುತ್ತೆ ನಮಗೆ ಅಂತ ಅನ್ಸುತ್ತೆ. ಬಟ್ ಈ ಕ್ಲಾಸ್ ಮುಗಿಯೋದ್ರೊಳಗೆ ನೀವು ಈಸಿಯಾಗಿ ಈ ವರ್ಡ್ಸ್ ಅನ್ನ ಓದ್ಬೋದು, ಕಂಪ್ಲೀಟ್ ಆಗಿ ಓದ್ಬೋದು. ಯಾವುದೇ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಇಲ್ಲದೆ ಕಂಪ್ಲೀಟ್ ಆಗಿ ಈ ವರ್ಡ್ಸ್ ಅನ್ನ ನೀವು ಓದ್ಬೋದು, ಎಲ್ಲರೂ ಓದ್ಬೋದು. ಅರ್ಥ ಆಯ್ತಾ? ಸೊ ಇದು ಹೇಗೆ ಸಾಧ್ಯ? ಇದಕ್ಕಿದ್ದಂಗೆ 1 ಅವರ್ ಅಲ್ಲಿ ಇಷ್ಟು ವರ್ಷಗಳಲ್ಲಿ ನಮಗೆ ಓದಕ್ ಆಗದೆ ಇರೋದನ್ನ 1 ಅವರ್ ಅಲ್ಲಿ ನಾವು ಹೇಗೆ ಕಲಿಯೋದು? ಅದಕ್ಕೆ ಸಿಂಪಲ್ ವಿಧಾನ ಇದೆ, ಮ್ಯಾಜಿಕಲ್ ಮೆಥಡ್ ಅಂತ ಹೇಳ್ಬೋದು. ಅದು ಕರೆಕ್ಟ್ ಆಗಿ ನಮಗೆ ಅರ್ಥ ಆಯ್ತು ಅಂತ ಹೇಳಿದ್ರೆ ನೀವು ಈಸಿಯಾಗಿ ಈ ಪದಗಳೆಲ್ಲ ಬೇರೆ ಪದಗಳನ್ನು ಈಸಿಯಾಗಿ ಓದಿ. ಇದು ಒಂದು ಎಕ್ಸಾಂಪಲ್ ಪದಗಳನ್ನ ನಾನು ಕೊಟ್ಟಿದ್ದೀನಿ ಅಷ್ಟೇ, ಒಂದಿಷ್ಟು ಪದಗಳು ಅಂತ. ಓಕೆ, ಸೊ let's see ಯಾವ ತರ ಇದನ್ನ ಓದೋದು ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈಗ ನಾವು ಏನ್ ನೋಡ್ತಾ ಇದೀವಿ? ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದು. ಕಾಮನ್ ಆಗಿ ನಾವು ಇಂಗ್ಲಿಷ್ ಓದೋದು ಬರೆಯೋದು ABCD ಅಂತ ನಾವು ಓದ್ತಾ ಕೂತ್ರೆ ಖಂಡಿತ ನಿಮಗೆ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 3-4 ವರ್ಷ ಪ್ರಾಕ್ಟೀಸ್ ಮಾಡಿದ್ರು ಅದು ಬರೋದಿಲ್ಲ. ಅದಕ್ಕೆ ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲೇ ಫಸ್ಟ್ ಇಂದ LKG UKG join ಆಗ್ಬಿಟ್ಟು ಆಮೇಲೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆವಾಗ ಮಾತ್ರ ನಿಮಗೆ ಅದು, ಅಂದ್ರೆ ABCD common ಆಗಿ ಯಾವ ತರ ಯೂಸ್ ಮಾಡ್ತೀವಿ. ಬಟ್ ನೀವು ಈ ತರ ಈ ಒಂದೊಂದು ಅಕ್ಷರ ಏನ್ ಸೌಂಡ್ ಬರುತ್ತೆ ಆ ಸೌಂಡ್ ಅನ್ನ ಕರೆಕ್ಟ್ ಆಗಿ ನೋಟ್ ಮಾಡಿಕೊಂಡು ಆ ತರ ನಾವು ಪ್ರಾಕ್ಟೀಸ್ ಮಾಡಬೇಕು. ಈಗ ನೀವು ಕರೆಕ್ಟ್ ಆಗಿ ನೋಡ್ರಿ, ನಾನು ಅಲ್ಲಿ ಏನು ಉಚ್ಚಾರಣೆ ಹೇಳಿದ್ದೀನಿ ಅದೇ ತರ ಅಕ್ಷರಗಳನ್ನು ಹಾಕಿದ್ದೀನಿ. ಕರೆಕ್ಟ್ ಆಗಿ ನಿಮಗೆ 21 ಅಕ್ಷರಗಳು ಇರುವಂತಹ ಒಂದು ಪದನ ಸ್ಪಷ್ಟವಾಗಿ ಏನು ಸಮಸ್ಯೆ ಇಲ್ಲದೇ ಸಿಂಪಲ್ ಆಗಿ ಓದ್ಬೋದು. ಈಗ ಇದೇನಾಗುತ್ತೆ? ಇನ್ಕಾಂಪ್ರೆಹೆನ್ಸಿಬಿಲಿಟಿ, ಇನ್ಕಾಂಪ್ರೆಹೆನ್ಸಿಬಿಲಿಟಿ. ಓಕೆ, ಇದೇ ತರ ಬೇರೆ ಪದನೂ ನೋಡಿ. ಈಗಿದು ಇದನ್ನು ಇದೇ ತರ ನಾನು ಹಾಕಿದ್ದೀನಿ. ನಾನು ಏನು ಅಕ್ಷರಗಳು ನಿಮಗೆ ಈ ತರ ಓದಬೇಕು ಅಂತ ಹೇಳಿದ್ದೀನಿ, ಅದೇ E N T A R D A P A N D. ಇದನ್ನು ಓದ್ರೆ ಇಂಡಿಪೆಂಡೆನ್ಸ್. ಮತ್ತೆ ನಾನು ಕೊನೆಯಲ್ಲಿ ಹೇಳಿದ್ದೀನಿ, ಇದು ಕೊನೆಯಲ್ಲಿ ಬರೋ ಇ ಏನಿದೆ ಇದು ಸೈಲೆಂಟ್ ಆಗಿರುತ್ತೆ. ಕಾಮನ್ ಆಗಿ ಸೈಲೆಂಟ್ ಆಗದೆ ಇರೋ ಅಕ್ಷರಗಳು ಇದಾವೆ, ಇಲ್ಲ ಅಂತಿಲ್ಲ, ಬಟ್ ಇದು ಸೈಲೆಂಟ್ ಆಗುತ್ತೆ. ಆಮೇಲೆ ಇದು ನೋಡಿ, ಆ ಪ, ಇದನ್ನೆಲ್ಲ ನೀವು ಕರೆಕ್ಟ್ ಆಗಿ ಇದನ್ನು ಉಚ್ಚಾರಣೆ ಮಾಡೋದು ಹೇಗೆ? ಆಪ್ಟಿಮಿಸ್ಟಿಕಲಿ. ನೀವೇ ಬೇಕಾದ್ರೆ ಬರ್ಕೊಂಡು ಆಮೇಲೆ ಕ್ಲಾಸ್ ಆದ್ಮೇಲೆ ನೀವು ಬರ್ಕೊಂಡು ಇದೇ ತರ ನಾನು PDF ಕಳಿಸ್ತೀನಿ, ಅದನ್ನ ಕರೆಕ್ಟಾಗಿ ಬರ್ಕೊಂಡು ನೀವೇ ಉಚ್ಚಾರಣೆ ಮಾಡಿ ನೋಡಿ, ಈಸಿಯಾಗಿ ಓದ್ಬೋದು. ಓಕೆ, ರೈಟ್. ನೆಕ್ಸ್ಟ್ ಪದ ನೋಡಿ, ಇದೆ ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇಂಟರ್ ಡಿಪೆಂಡೆನ್ಸ್, ಆಪ್ಟಿಮಿಸ್ಟಿಕಲಿ. ಅರ್ಥ ಆಯ್ತಾ? ಮೂರು ಪದಗಳು ಅದೇ ತರ. ಇನ್ನು ಉಳಿದವು ಇಂಟರ್ ಕನೆಕ್ಟೆಡ್ನೆಸ್, ಇನ್ಆಕ್ಸೆಸಿಬಿಲಿಟಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಸೊ ಇದನ್ನ ನೀವು ಬೇಕಾದ್ರೆ ಆಮೇಲೆ ಟ್ರೈ ಮಾಡಿ. ಓಕೆ, ಸೊ ಇದರ ಅರ್ಥ ಏನು ನಾನು ಅವಾಗಲೇ ಹೇಳಿದೆ, ಮತ್ತೆ ಇನ್ನೊಂದ್ಸಲ ನೋಡಿ. ಇದು ಅಕ್ಷರಗಳ ಹೆಸರು, ನೇಮ್ಸ್, ABCD ಅಕ್ಷರಗಳ ಹೆಸರು. ಈ ಹೆಸರು ಏನಕ್ಕೆ ಉಪಯೋಗ ಆಗುತ್ತೆ? ಸ್ಪೆಲ್ಲಿಂಗ್ ಹೇಳಕ್ಕೆ ಉಪಯೋಗ ಆಗುತ್ತೆ. ಅಂದ್ರೆ ಸ್ಪೆಲ್ಲಿಂಗ್ ನಾವು ಬರಿಬೇಕಾದ್ರೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಸ್ಪೆಲ್ಲಿಂಗ್ ಇಟ್ಕೊಂಡೇ ಬರಿಬೋದಾ? ಸ್ಪೆಲ್ಲಿಂಗ್ ಎಲ್ಲಿ ಉಪಯೋಗ ಆಗುತ್ತೆ? ಸ್ಪೆಲ್ಲಿಂಗ್ ಆಕ್ಚುಲಿ ನಿಮ್ಗೆ ಎಲ್ಲಿ ಉಪಯೋಗ ಆಗಲ್ಲ, ಬಟ್ ಬರವಣಿಗೆಗೆ ಸ್ವಲ್ಪ ಸಹಾಯ ಆಗುತ್ತೆ. ಓಕೆ, ಹೇಗೆ ಅಂತ ಹೇಳ್ತೀನಿ. ಈಗ ಪ್ರೊನೌನ್ಸಿಯೇಷನ್ ನಾನು ಹೇಳಿದ್ನಲ್ಲ, ಆ ಬ ಕ ಡ ಎ, ಈ ತರ ನಾವು ಪ್ರೊನೌನ್ಸಿಯೇಷನ್ ಕಲ್ತ್ರೆ ಮಾತ್ರ ಇದು ಅಕ್ಷರಗಳು, ಇದೇ ಉಚ್ಚಾರಣೆ ಅಲ್ಲಿ ಬರೋದು. ಓಕೆ, ಸೊ ಇದಕ್ಕೆ ಈ ತರ ನಾವು ಈ ಸೌಂಡ್ಸ್ ಏನ್ ಮಾಡ್ತೀವಿ, ಆ ಬ ಡ, ಇದೇನ್ ಮಾಡ್ತೀವಿ, ಇದಕ್ಕೆ ನಾವು ಏನ್ ಹೇಳ್ತೀವಿ? ಫೋನಿಕ್ಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಫೋನಿಕ್ಸ್. ಸೊ ಫೋನಿಕ್ಸ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಫೋನಿಕ್ ಸೌಂಡ್ಸ್. ಇನ್ನೊಂದು ಇದನ್ನ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ, ನಮಗೆ ಉಚ್ಚಾರಣೆ ಬರವಣಿಗೆಗಿಂತ ಮುಂಚೆ ಬಂದಿರೋದು ಫಸ್ಟ್ ಸೌಂಡ್ಸ್. ಜನರು ಶಬ್ದಗಳನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಅದಾದ ನಂತರ ಬರವಣಿಗೆ ಬಂತು. ಸೊ ಈಗ ಉದಾಹರಣೆಗೆ ನಮಗೆ ಈಗ ಪ್ರಪಂಚದಲ್ಲಿ ಲಿಪಿನೇ ಇಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಇಲ್ಲ, ಅಕ್ಷರ ಇಂಗ್ಲಿಷ್ ಇಲ್ಲ, ಯಾವುದೂ ಭಾಷೆ ಇಲ್ಲ, ಬರೀ ಮಾತಾಡ್ತಿದೀವಿ, ಬರವಣಿಗೆ ಇಲ್ಲ ಅಂತ ಇಟ್ಕೊಳ್ಳಿ. ಹಾಗಿದ್ದಾಗ ಬರವಣಿಗೆ ಹೇಗೆ ಸ್ಟಾರ್ಟ್ ಆಗಿರುತ್ತೆ? ನಾನೊಂದು ಸೌಂಡ್ ಮಾಡ್ತೀನಿ, ಬಾಯಲ್ಲಿ ಸ್ ಅಂತ ಸೌಂಡ್ ಮಾಡ್ತೀನಿ. ಆ ಸೌಂಡಿಗೆ ಏನಾದ್ರೂ ಒಂದು ಅಕ್ಷರನ ಗುರುತಿಸ್ತಾರೆ. ಕನ್ನಡದಲ್ಲಿ ಡೈರೆಕ್ಟ್ ಆಗಿ ಶಬ್ದಗಳು ಬಂದ್ವೇನೋ, ಕ ಅಂತ ಶಬ್ದ ಬಂದಾಗ ಅದಕ್ಕೆ ಉಚ್ಚಾರಣೆ ಕ ಅಂತ ಮಾಡ್ಕೊಂಡ್ರು, ಅಲ್ಲ ಬರವಣಿಗೆ ಕ. ಇದನ್ನ ಹೇಗೆ ಬಿಡಿಸಿದ್ರು? ಕ ಪ್ಲಸ್ ಅ ಅಂತ. ಅದು ಆನಂತರ ಆಗಿರ್ಬೋದು ಅಥವಾ ಸ್ಟಾರ್ಟಿಂಗ್ ಅಲ್ಲಿ ಹೀಗೆ ಬಂದಿರ್ಬೋದು. ಬಟ್ ಇಂಗ್ಲಿಷ್ ಅಲ್ಲಿ ಏನಾಗುತ್ತೆ, ಉಚ್ಚಾರಣೆ ಬಂದಾಗ ಅರ್ಧ ಅಕ್ಷರನ ಮಾತ್ರ ಹೇಳ್ತೀವಿ ನಾವು. ಸೊ ಸೌಂಡ್ಸ್, ಸಣ್ಣ ಸಣ್ಣ ಸೌಂಡ್ಸ್ ಇರುತ್ತೆ. ಕನ್ನಡದಲ್ಲಿ ಒತ್ತಕ್ಷರಗಳು ವಿಜಾತಿಯ ಒತ್ತಕ್ಷರಗಳು, ವಿಜಾತಿ ಸಜಾತಿ ಒತ್ತಕ್ಷರಗಳು ಅಂತಿದೆ. ವಿಜಾತಿ ಒತ್ತಕ್ಷರಗಳು ಕೇಳಿದ್ದೀರಾ? ವಿಜಾತಿಯ ಒತ್ತಕ್ಷರಗಳು ಒಂದೇ ಜಾತಿಯಲ್ಲಿ ಅಲ್ಲದೆ ಇರುವಂತದ್ದು. ಉದಾಹರಣೆಗೆ ಶ್ರ ವಿಜಾತಿಯ ಒತ್ತಕ್ಷರ, ಪ್ರ ಅಂದ್ರೆ ರ ಒತ್ತಕ್ಷರ. ಸಜಾತಿ ಅಂದ್ರೆ ಏನು? ಪಗೆ ಪ ಒತ್ತು ಕೊಟ್ರೆ ಇದು ಸಜಾತಿ, ಇದು ರ ಒತ್ತು ಕೊಟ್ರೆ ವಿಜಾತಿ. ಇಂಗ್ಲಿಷ್ ಅಲ್ಲಿ ವಿಜಾತಿಯ ಒತ್ತಕ್ಷರಗಳೇ ಜಾಸ್ತಿ ಇರೋದು. ಒತ್ತಕ್ಷರಗಳು ಆಗಲ್ಲ ಇಂಗ್ಲಿಷ್ ಅಲ್ಲಿ, ಅದು ಸಿಂಪಲ್ ಪದಗಳೇ, ಅದು ಒತ್ತಕ್ಷರ ಅಂತ ಕನ್ಸಿಡರ್ ಮಾಡಲ್ಲ ಇಂಗ್ಲಿಷ್ ಅಲ್ಲಿ. ಇಂಗ್ಲಿಷ್ ಅಲ್ಲಿ ಎಲ್ಲೂ ಒತ್ತಾರೆ. ಏನು ಒತ್ತೋದು? ಸಿಲಬಲ್ಸ್ ಓದ್ತಾರೆ, ಸಿಲಬಲ್ಸ್, ಅಕ್ಷರಗಳನ್ನು ಒತ್ತಲ್ಲ, ಸಿಲಬಲ್ಸ್ ಒತ್ತೋದು, ಅಕ್ಷರಗಳನ್ನೇ ಒತ್ತೋದು, ಬಟ್ ಅದು ಸಿಲಬಲ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ನಾನು ಹೇಳ್ತಲ್ಲ, ಇಂಗ್ಲಿಷ್ ಅಲ್ಲಿ ನಮಗೆ ಈ ತರ ಇರೋದ್ರಿಂದ ಅಕ್ಷರಗಳ ಉಚ್ಚಾರಣೆ. ಈಗ ನಾನು ಉದಾಹರಣೆಗೆ ಸ್ ಅಂತ ಸೌಂಡ್ ಮಾಡಿದ್ರೆ ಈ ಸೌಂಡ್ ಏನು? ಸ್, ಹ್ಮ್, ಇದೇನು? ಇದೊಂದು ಸೌಂಡ್ ಅಲ್ವಾ ಉಚ್ಚಾರಣೆ. ನ್ ಇದೊಂದು ಸೌಂಡ್, ಬ ಬ ಬ ಬ ಇದೊಂದು ಸೌಂಡ್, ರ್ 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 ಇದೊಂದು ಸೌಂಡ್. ಈ ತರದ ಸೌಂಡ್ಗಳೇ ಇಂಗ್ಲಿಷ್ ಅಲ್ಲಿ ಕೂಡ್ಕೊಂಡು ಪದ ಆಗೋದು. ಇದಕ್ಕೆ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ ಬೇಸಿಕ್ ಆಗಿ ಫೊನೀಮಿಕ್ ಅವೇರ್ನೆಸ್. ಫೊನೀಮಿಕ್ ಅವೇರ್ ಇದೇ ನೀವು ಬರ್ಕೊಳ್ಳೋದೇನು ಬೇಡ, ಜಸ್ಟ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಫೊನೀಮಿಕ್ ಅವೇರ್ನೆಸ್, ಫೊನೀಮಿಕ್ ಅವೇರ್ನೆಸ್ ಅಂದ್ರೆ ಶಬ್ದದ ಜಾಗೃತಿ, ಶಬ್ದ ಉಚ್ಚಾರಣೆಯ ಶಬ್ದ ಅಂದ್ರೆ ಪದ ಅಂತ ಆಗುತ್ತೆ ಕನ್ನಡದಲ್ಲಿ, ಬಟ್ ಒಂದು ಸೌಂಡ್ ಅಂತ ಅನ್ಕೊಳ್ಳೋಣ, ಉಚ್ಚಾರಣೆ ಒಂದು ಸೌಂಡ್, ಇದರ ಜಾಗೃತಿ, ಶಬ್ದ ಸೌಂಡ್. ನಾನು ಹೇಳಿದ್ನಲ್ಲ, ಈಗ ಪದ ಯಾವಾಗ ಆಗುತ್ತೆ? ಎರಡು ಅಕ್ಷರ ಸೇರಿದ್ರೆ. ಈಗ ಉದಾಹರಣೆಗೆ ಅರ, ಮರ, ಕರ, ವರ, ಇದು ಪದ. ಅದೇ ನಾನು ಮ್, ಸ್, ಕ್, ಮ್, ನ್ ಅಂತ ಹೇಳಿದ್ರೆ ಅದು ಪದ ಆಗುತ್ತಾ? ಇಲ್ಲ. ಇದೇನಾಗುತ್ತೆ? ಶಬ್ದಗಳು, ಉಚ್ಚಾರಣೆ, ಸೌಂಡ್ಸ್. ಇದಕ್ಕೆ ನಾವು ಫೊನೀಮ್ ಅಂತ ಹೇಳ್ತೀವಿ. ಫೊನೀಮ್. ಈಗ ನಾನು ಒಂದ್ ವೇಳೆ ಮ್, ನ್, ಸ್ ಇದು ಹೇಳಿದ್ರೆ ಇದಕ್ಕೆ ನಾವು ಫೊನೀಮ್ ಅಂತ ಹೇಳ್ತೀವಿ. ಯಾವುದು? ಇದೆಲ್ಲ ಉಚ್ಚಾರಣೆ. ಇದೇನಿದೆ? ಫೊನೀಮ್, ಫೊನೀಮ್ ಒಂದು ಸೌಂಡ್ ಏನಿದೆ ಇದು ಆ ಫೊನೀಮ್, ಬ, ಕ್, ಸ್, ಡ ಫೊನೀಮ್, ಎ ಫೊನೀಮ್, ಇವೆಲ್ಲ ಫೊನೀಮ್ ಅಂತ ಹೇಳ್ತೀವಿ. ಓಕೆ, ಇದನ್ನ ಸ್ಟಡಿ ಮಾಡೋದಕ್ಕೆ ನಾವು ಈ ಸೌಂಡ್ಸ್ಗೆ ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಫೋನಿಕ್ ಸೌಂಡ್ಸ್ ಅಂದ್ರೆ ಲೈಕ್ ಇದನ್ನ ಬರೆಯೋಕ್ಕೂ ಗೊತ್ತಿರ್ಬೇಕು, ಓದೋಕ್ಕೂ ಗೊತ್ತಿರ್ಬೇಕು. ಫೋನೀಮ್ ಅಂದ್ರೆ ಏನು? ಜಸ್ಟ್ ಸೌಂಡ್ ಮಾತ್ರ. ಫೋನಿಕ್ಸ್ ಅಂದ್ರೆ ಏನು? ಈ ಸೌಂಡ್ ನ ತಿಳ್ಕೊಳ್ಳೋದು, ಅದನ್ನ ಬರವಣಿಗೆಗೆ ಅಕ್ಷರದ ರೂಪದಲ್ಲಿ ಬರೆಯೋದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳ್ತೀವಿ. ಓಕೆ, ಇಷ್ಟೆಲ್ಲ ಡೀಟೇಲ್ ಆಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಈ ಅಕ್ಷರಕ್ಕೆ ನಾವು ಈ ಸೌಂಡ್ ಮಾಡೋದು ನಮಗೆ ಗೊತ್ತಿರ್ಬೇಕು, ಅಷ್ಟು ತಿಳ್ಕೊಂಡ್ರೆ ಸಾಕು. ಈ ಫೊನೀಮಿಕ್ ಅವೇರ್ನೆಸ್ ಅಂದ್ರೆ ಈ ಶಬ್ದ ಈ ಉಚ್ಚಾರಣೆಯ ಮತ್ತೆ ಈ ಅಕ್ಷರದ ಜಾಗೃತಿ. ಜಾಗೃತಿ ಅಂದ್ರೆ ಅದನ್ನ ತಿಳ್ಕೊಳ್ಳೋದು. ಅದಕ್ಕೆ ಅವೇರ್ನೆಸ್ ಅಂದ್ರೆ ಜಾಗೃತಿ ಮೂಡಿಸೋದು. ಓಕೆ, ಅಕ್ಷರ ಹೇಳಕ್ಕೂ ಗೊತ್ತಿರಬೇಕು, ಆ ಹೇಳಿದ ಅಕ್ಷರವನ್ನು ಬರೀಲಿಕ್ಕೂ ಗೊತ್ತಿರಬೇಕು. ಈಗ ನಾನು ಹೇಳ್ತೀನಿ ಆ ಆ ಆ ಆ ಅಂತ ಹೇಳಿದಾಗ ಯಾವ ಅಕ್ಷರ ಬರಿಬೇಕು ನಾನು? ಇದು ಮ್ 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 ಅಂತ ಹೇಳಿದ್ರೆ ಇದಕ್ಕೆ ಅಕ್ಷರ ಏನು? ಇದು. ಓಕೆ, ಹಾಗಾದ್ರೆ ನಾನು ಬರ್ದಿರೋದನ್ನ ಆ ರ್ ಮ್ ಬರ್ದಿರೋದನ್ನ ಓದ್ಬೇಕಾದ್ರೆ, ಓಕೆ, ಉದಾಹರಣೆಗೆ ಸ್ ಎ ನ್ ಬರಿತೀನಿ ತಿಳ್ಕೊಳ್ಳಿ. ಬರ್ದಿರೋದನ್ನ ಓದಕ್ಕೂ ನಮಗೆ ಗೊತ್ತಿರ್ಬೇಕು. ಈ ಅಕ್ಷರ ಯಾವ್ದನ್ನ ಯಾವ ಸೌಂಡ್ ಹೇಳುತ್ತೆ? ಇದು ಯಾವ್ದು ಹೇಳುತ್ತೆ? ಎ. ಇದು ಯಾವ್ದು ಹೇಳುತ್ತೆ? ನ್. ಒಟ್ಟಿಗೆ ಕೂಡಿಸಿದಾಗ ಏನಾಗುತ್ತೆ? ಸ್ ಎ ನ್ ಸೆನ್, ಸೆನ್ ಆಗುತ್ತೆ, ರೈಟ್? ಇದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳ್ತೀವಿ. ಫೋನಿಕ್ಸ್ ಅಂದ್ರೆ ಏನು? ಫೋನೀಮಿಕ್ ಅವೇರ್ನೆಸ್ ಜೊತೆಗೆ ಬರೆಯೋದು ಮತ್ತೆ ಓದೋದು. ಇನ್ಮೇಲೆ ನೀವು ಇದೇ ತರ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈ ತರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಾನು ಹೇಳಿದಲ್ಲ, ದೊಡ್ಡ ದೊಡ್ಡ ಪದಗಳು ಓದ್ಬೋದು. ಬಟ್ ಒಂದು ಸಣ್ಣ ಸಮಸ್ಯೆ ಇದೆ. ಇದು ನಿಮಗೆ ಇಂಗ್ಲಿಷಲ್ಲಿ ಇಷ್ಟು ಕಲಿತ್ರೆ ಸಾಕಾ? ಹಾಗಾದ್ರೆ ಇದೊಂದು ಪಾಠ ನಮಗೆ ಗೊತ್ತಾದ್ರೆ ಸಾಕಲ್ಲ, ಇಂಗ್ಲಿಷ್ ಕಲಿಬೋದು? ಖಂಡಿತ ಆಗೋದಿಲ್ಲ. ಇದು ನಿಮಗೆ 70% ಅಥವಾ 75% ಅಂತ ಅನ್ಕೊಳ್ಳಿ. 75 ಅಲ್ಲ, 70% ಅಂತ ಅನ್ಕೊಳ್ಳಿ. ಈ ಮೆಥಡ್ ನಿಮಗೆ 70% ಮಾತ್ರ ವರ್ಕ್ ಆಗೋದು. ಇದು ತಲೆಯಲ್ಲಿ ಇಟ್ಕೊಳ್ಳಿ. 70% ಮಾತ್ರ ಈ ಮೆಥಡ್ ವರ್ಕ್ ಆಗುತ್ತೆ. ಅರ್ಥ ಆಯ್ತಾ ಸರ್? ಅದು ಹಂಗ್ ಬರುತ್ತಲ್ಲ, ಅದು ಹೆಂಗೆ ಹಿಂಗೆ ನೀವು ಹೇಳಿದ್ರಿ ಹಿಂಗ್ ಈ ತರ ಹಾಕಿದ್ರೆ ಸಾಕು ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿದ್ರಿ, ತಪ್ಪು. 70% ಮಾತ್ರ ಇದು ವರ್ಕ್ ಆಗೋದು, ನೆನಪಲ್ಲಿ ಇಟ್ಕೊಳ್ಳಿ. 70% ಓದಕ್ ಬಂದ್ರೆ ಸಾಕಲ್ವಾ ಸ್ಟಾರ್ಟಿಂಗ್ ಅಲ್ಲಿ ನಮಗೆ? ಆಮೇಲೆ ಹಂತ ಹಂತವಾಗಿ 80 ಮಾಡ್ಕೋಬಹುದು, 90, 100 ಮಾಡ್ಕೋಬಹುದು, ರೈಟ್? ಅರ್ಥ ಆಯ್ತಾ? ಈ ಉಳಿದಿರೋ 30% ಅಲ್ಲಿ ಏನ್ ಬರುತ್ತೆ ಹಾಗಾದ್ರೆ? ಉಳಿದಿರೋ 30% ಅಲ್ಲಿ ನಿಮಗೆ 28 ಇಲ್ಲ 30 ಪಾಠಗಳು ಬರುತ್ತೆ. ಇದು ಮೊದಲನೇ ಪಾಠ. ಮೊದಲನೇ ಪಾಠದಲ್ಲಿ ನಿಮಗೆ 70% ಇಂಗ್ಲಿಷ್ ಬಂದಂಗೆ. ಇದನ್ನು ಸ್ಪಷ್ಟವಾಗಿ ಕರೆಕ್ಟಾಗಿ ಓದಕ್ಕೆ ಬರೆಯಕ್ಕೆ ಬಂದ್ರೆ ನೀವು ಒಂದು ವಾರದಲ್ಲಿ ನಿಮಗೆ ಇದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಇನ್ನು 30% ಕಲೀಲಿಕ್ಕೆ ನಿಮಗೆ 6 ತಿಂಗಳು ಬೇಕಾಗುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಇಂಗ್ಲಿಷ್ ನಮಗೆ ಸ್ವಲ್ಪ ಕಷ್ಟ ಅನ್ಸೋದು, ತುಂಬಾ ಕಷ್ಟ ಏನಲ್ಲ, ಸ್ವಲ್ಪ ಕಷ್ಟ ಅನ್ಸುತ್ತೆ. ಈ 70% 30% ಅಲ್ಲಿ ಏನ್ ಬರುತ್ತೆ ಅಂದ್ರೆ ನಿಮಗೆ ಸೈಲೆಂಟ್ ಲೆಟರ್ಸ್ ಎಲ್ಲಿ ಬರುತ್ತೆ, ಸ್ಪೆಲ್ಲಿಂಗ್ ರೂಲ್ಸ್ ಎಲ್ಲಿ, ಏನ್ ಸ್ಪೆಲ್ಲಿಂಗ್ ಎಲ್ಲಿ ಅಳವಡಿಸಬೇಕು, ಸ್ಪೆಲ್ಲಿಂಗ್ ರೂಲ್ಸ್ ಯಾವ್ಯಾವ ತರ ಸ್ಪೆಲ್ಲಿಂಗ್ ಬರುತ್ತೆ, ಒಂದೇ ತರ ಬರೋದಿಲ್ಲ. ಆಮೇಲೆ ನಾನು ಹೇಳಿದ್ನಲ್ಲ 70% ಅಂತ, ಈ ಎ ಅನ್ನೋ ಅಕ್ಷರಕ್ಕೆ ಆ ಅಂತ ನಾನು ಹೇಳ್ತಾ ಇದ್ದೀನಿ, ಆ ಅಂತ 70% ಬರುತ್ತೆ, ಹೌದು. ಉದಾಹರಣೆಗೆ bat, cat, rat, mat, fat, lad, bad, cad, ಇಲ್ಲಿ ಆ ಆ ಅಂತ ತಾನೇ ಬರ್ತಾ ಇದೆ. ಬಟ್ ಇನ್ನು ನಿಮಗೆ 20% ಎ ಅಂತಾನೆ ಬರುತ್ತದು, ಎ ಅಂತಾನೆ ಬರುತ್ತೆ. ಉದಾಹರಣೆಗೆ make, fake, rake, cake, sake, A ಅಂತ ಬರ್ತಾ ಇದೆಯಾ ತಾನೆ? ಎ ಅಂದ್ರೆ ಅದು ಇ ಎ ಅಲ್ಲ, ಇದು ಹ್ರಸ್ವ ಸ್ವರ, ಎ ದೀರ್ಘ. ಎ ಅನ್ನೋ ಉಚ್ಚಾರಣೆ, ಎ ಅನ್ನೋ ಅಕ್ಷರದ ಉಚ್ಚಾರಣೆ ಎ ಅಂತಾನೆ ಬರುತ್ತೆ, ಬಟ್ ಅದು 20% ಮಾತ್ರ. ನಾವು ನಮಗೆ 70% ಮುಖ್ಯ. ಫಸ್ಟ್ 70% ಯಾವ ರೀತಿ ಕಲಿಬೇಕು? ಆನ ಕಲ್ತ್ಬಿಡು. A E I O U ಅದನ್ನ ಬಿಟ್ಬಿಡಿ, ಸದ್ಯಕ್ಕೆ ಬಿಟ್ಬಿಡ್ಬೇಕು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಅರ್ಥ ಆಯ್ತಾ? ಸೊ ಏನಾದ್ರೂ ಸಮಸ್ಯೆ ಇದ್ರೆ, ಏನಾದ್ರೂ ನಿಮಗೆ ಕ್ವೆಶನ್ಸ್ ಇದ್ರೆ ಕೇಳಿ. ಈಗ ನೀವು ಬೇರೆ ಯಾವ್ದಾದ್ರು ಪದ ತೋರಿಸ್ತೀರಾ, ಸರ್ ಇದ್ರಲ್ಲಿ ಹಿಂಗ್ ಬರುತ್ತಲ್ಲ, ಉದಾಹರಣೆಗೆ cake, CAKE, cake. ಇಲ್ಲಿ ನಾವು ಎ ಅಂತ ತಾನೇ ಹೇಳ್ಬೇಕು, ಎ ಅಂತ ಹೇಳ್ಬೇಕು ಅಂತ ಹೇಳ್ತಾ ಇದ್ರೆ ಹೌದು ಹೌದು ಹೇಳ್ಬೇಕು, ಎ. ಓಕೆ, ಏನೇ ಹೇಳೋದು. ಆದ್ರೆ ಇದು ನಾನು ಹೇಳಿದ್ನಲ್ಲ 70%, 20% ಮಾತ್ರ ಈ ತರ ವರ್ಡ್ಸ್ ಬರುತ್ತೆ ನಿಮಗೆ. ಸರಿ, ಆ ತರ ಬರೋದಾದ್ರೆ ಯಾಕೆ ಎ ಅಂತ ಯಾಕೆ ಹೇಳಬೇಕು ಅಂತ ಹೇಳಿದ್ರೆ ಅದಕ್ಕೂ ನಿಮಗೆ ರೀಸನ್ ಇದೆ. ಇಲ್ಲಿ ಇ ಬಂದಿದೆಯಲ್ವಾ, ಇ ಬಂದಿರೋದ್ರಿಂದ ಅದಕ್ಕೆ ರೂಲ್ ಇದೆ. ಕೊನೆಯಲ್ಲಿ ಇ ಬಂದು ಪಕ್ಕದಲ್ಲಿ ಒಂದು ಕಾನ್ಸನೆಂಟ್ ಇದ್ದು, ಈ ಇಲ್ಲಿ ವವೆಲ್ ಏನಿದೆ ಮತ್ತೆ ವವೆಲ್ ಕಾನ್ಸನೆಂಟ್ ಅಂತೆಲ್ಲ ಬರುತ್ತೆ ನಿಮಗೆ. ಅದು ಬಂದಾಗ ಅದು ಲಾಂಗ್ ವೊವೆಲ್ ಆಗುತ್ತೆ. So long vowel short vowel ಏನು ಅಂತ ನೀವು ತಿಳ್ಕೋಬೇಕು. ಓಕೆ, ಇವೆಲ್ಲ ಸೇರುತ್ತೆ ಅದರಲ್ಲಿ. ಏನಾದರೂ ಪ್ರಶ್ನೆಗಳಿದಾವ? Any questions? ಏನಾದರೂ ಸಂದೇಹ, ಸಮಸ್ಯೆ, ಗೊಂದಲಗಳು ಏನಾದರೂ ಇದ್ರೆ ಕೇಳ್ಬೋದು. ಏನು ಇಲ್ವಾ? ಅರ್ಥ ಆಯ್ತಾ?
ಸರ್ ಕೇಳ್ಬೋದಾ ಸರ್?
ಹೇಳಿ.
ಹಲೋ, ಕೇಳ್ಬೋದಾ ಸರ್?
ಹಾ ಕೇಳಿ, ಹೆಸರು ಹೇಳ್ಬೇಕು ನೀವು, ಹೆಸರು ಹೇಳಿ ಕೇಳಿ, ಇಲ್ಲಾಂದ್ರೆ ವಿಕ್ರಮ್ ಹೇಳಿ.
ಹಾಂ, ವಿಕ್ರಮ್ ವಿಕ್ರಮ್ ಸರ್. ಸರ್, ಈಗ ನೀವು 70% ಕಲಿತ್ರೆ ಆಯ್ತು ಅಂತ ಇದು ಹೇಳಿದ್ರಲ್ಲ ಸರ್, ಇದನ್ನ ನಾವು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾ ಸರ್ ಇದನ್ನ?
ಎಕ್ಸಾಕ್ಟ್ಲಿ. ಓಕೆ, ಈಗ 70% ಅಂತ ನಾನು ಹೇಳಿದ್ದು ಡೇಟಾ, ಅಂದ್ರೆ 70% ನಿಮಗೆ ಬರುತ್ತೆ. ಬಟ್ ಅದು ನಿಮಗೆ ಪ್ರಾಕ್ಟೀಸ್ ಮುಖ್ಯ ಅಲ್ವಾ? ತಿಳ್ಕೊಳ್ಳೋದು ಜಸ್ಟ್ ಜ್ಞಾನ, ನಾಲೆಜ್ ಅಷ್ಟೇ. ಅದು ನಾವು ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಒಂದು ದಿನದಲ್ಲಿ ಆಗಲ್ಲ. ಯಾಕೆಂದ್ರೆ ಇದು ಹೊಸದಾಗಿರೋದು, ನಿಮಗೆ ಹೊಸ ವಿಷಯ, ಒಂದೇ ಸಲಕ್ಕೆ ಬರಲ್ಲ ಅದು.
ಹೌದು ಖಂಡಿತ ಸರ್, ಇಲ್ಲಿವರೆಗೂ ನಾವು ABCD ಅಂತ ಅಷ್ಟೇ ಗೊತ್ತಿತ್ತು ಸರ್ ನಮ್ಗೆ.
ಹಾ,
ಈ ಹ್ಯಾಪ್ ಇವ್ಯಾವು ಕೇಳಿದ್ದಿಲ್ಲ ಸರ್ ಇಲ್ಲಿವರೆಗೂ ನಾವು.
ಹೌದೌದು. ಆಮೇಲೆ ಇಂಗ್ಲಿಷಿಗೂ ಕನ್ನಡಕ್ಕೂ ಇರೋ ಆ ಉಚ್ಚಾರಣೆ ವ್ಯತ್ಯಾಸ, ಆಮೇಲೆ ಶಬ್ದದ ವ್ಯತ್ಯಾಸ. ಶಬ್ದ ಅಂತ ಹೇಳೋದು ನಾನು ಉಚ್ಚಾರಣೆ. ಯೂಶುವಲಿ ಶಬ್ದ ಅಂತ ಹೇಳಿದ್ರೆ ಕನ್ನಡದಲ್ಲಿ ಪದ ಅಂತ ಆಗುತ್ತೆ, ಪದ, ಶಬ್ದ. ಓಕೆ, ಇನ್ನೊಂದು ಶಬ್ದ ಅಂತ ಹೇಳಿದ್ರೆ ಸೌಂಡ್, ಸೌಂಡಿಗೆ ನಾವು ಶಬ್ದ ಅಂತ ಹೇಳ್ತೀವಿ. ಇಂಗ್ಲಿಷಿಗೂ ಕನ್ನಡಕ್ಕೂ ಶಬ್ದದ ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ, ಇಂಗ್ಲಿಷಲ್ಲಿ ಮೂರು ಸೌಂಡ್ಸು ಬೇರೆ ಬರುತ್ತೆ, ಅದು ಕನ್ನಡದಲ್ಲಿ ಬರೋದಿಲ್ಲ. ಉದಾಹರಣೆಗೆ ಆ ಕನ್ನಡದಲ್ಲಿ ಇಲ್ವೇ ಇಲ್ಲ. ಆಮೇಲೆ ಅ ಅ ಅ ಕನ್ನಡದಲ್ಲಿ ಇಲ್ಲ.
ಇಲ್ಲ ಸರ್.
ಆಮೇಲೆ ಅ ಅ ಇದು ಕನ್ನಡದಲ್ಲಿ ಇಲ್ಲ. ಆಮೇಲೆ ಆ, ನಾಲ್ಕು ಅಕ್ಷರಗಳು, ಅಕ್ಷರ ಅಲ್ಲ, I mean sounds, ನಾಲ್ಕು ಸೌಂಡ್ಸ್ ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಇಲ್ಲ.
ಹೌದು.
ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಆ ಆ ಅ ಅ. ಇದಕ್ಕೆ ಅಕ್ಷರಗಳು ಇಲ್ಲ, ವಿಶೇಷವಾಗಿ ಇದಕ್ಕೆ ಅಕ್ಷರಗಳಿಲ್ಲ.
ಹೌದು.
ಇಂಗ್ಲಿಷಲ್ಲೂ ಅಕ್ಷರಗಳಿಲ್ಲ, ಕನ್ನಡದಲ್ಲೂ ಇಲ್ಲ. ಕನ್ನಡದಲ್ಲಿ ಶಬ್ದನೇ ಇಲ್ಲ ಬಿಡಿ, ನಾವು ಅದು ಯೂಸ್ ಮಾಡೋದೇ ಇಲ್ಲ. ಕನ್ನಡದಲ್ಲಿ ಉದಾಹರಣೆಗೆ ನಾವು ಡಾಗ್ ನೋಡಿ, ಕನ್ನಡದಲ್ಲಿ ಸಾಮಾನ್ಯವಾಗಿ ಇಂಗ್ಲಿಷ್ ಅಕ್ಷರನ, ಇಂಗ್ಲಿಷ್ ಶಬ್ದನ ಕನ್ನಡದಲ್ಲಿ ಉಚ್ಚಾರಣೆ ತಪ್ಪು ಉಚ್ಚಾರಣೆ ಮಾಡ್ತಾರೆ. ಈಗ ನಾವು ಡಾಗ್ ಅಂತ ಹೇಳ್ಬೇಕು, ನಾಯಿ, ನಾಯಿಗೆ ನಾವು ಇಂಗ್ಲಿಷಲ್ಲಿ ಡಾಗ್ ಅಂತ ಹೇಳ್ತೀವಿ. ಬಟ್ ನಮಗೆ ಡಾ ಅನ್ನೋ ಸೌಂಡ್ ಇಲ್ಲದೆ ಇರೋದ್ರಿಂದ ಎಲ್ಲರೂ ಏನ್ ಹೇಳ್ತಾರೆ, ಡಾಗ್ ಅಂತಾರೆ,
ಹೌದು ಸರ್, ಡಾಗ್.
ಆಕಾರ. ಆಮೇಲೆ ಅದೇ ತರ ಇನ್ನು ಆ ಥರದ್ದು ಈಗ ಆ ಆ ಸೌಂಡ್ ಇಲ್ಲದೆ ಇರೋದ್ರಿಂದ ಆಟೋ, ಆಟೋ ವೆಹಿಕಲ್, ಗಾಡಿ, ಆಟೋ ರಿಕ್ಷಾ, ಆಟೋ ರಿಕ್ಷಾ, ಅದನ್ನು ನಾವ್ ಹೆಂಗ್ ಹೇಳ್ತೀವಿ, ಆಟೋ. ಆನೆ, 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 ಆಕಳು, ಆಮೆ, ಅದರಲ್ಲಿ ಬರುವಂತಹ ಆನ ಬಳಸ್ತೀವಿ ಇಲ್ಲಿ.
ಆಟೋ.
ಬಟ್ ಅದು ಹೇಗೆ ಹೇಳ್ಬೇಕು ನಾವು, ಆಟೋ. ನಾವ್ ಹೆಂಗ್ ಹೇಳ್ತೀವಿ, ಆಟೋ. ಆ ಅನ್ನೋದು ಇಲ್ವೇ ಇಲ್ಲ ಕನ್ನಡದಲ್ಲಿ. ಹಾಗಾಗಿ ಇಲ್ಲದೆ ಇರೋ ಸೌಂಡನ್ನ ಹೇಗೆ ನಾವು ಕನ್ನಡದಲ್ಲಿ ಹೇಳಕ್ಕಾಗುತ್ತೆ? ಕಷ್ಟ ಅದು. ಅದು ಪಳಗಿರ್ಬೇಕು ನಾವು ಫಸ್ಟ್ ಇಂದಾನೇ. ನಮಗೆ ಆ ಸೌಂಡ್ ಗೊತ್ತಿದ್ರೆ ಇಂಗ್ಲಿಷಿಗೆ ಇಂಗ್ಲಿಷ್, ಇಂಗ್ಲಿಷ್ನ ಇಂಗ್ಲಿಷ್ ಆಗೇ ನೋಡೋರು, ಕನ್ನಡನ ಕನ್ನಡವಾಗೇ ನೋಡೋರಿಗೆ ಈ ವ್ಯತ್ಯಾಸ ಗೊತ್ತಿರುತ್ತೆ. ಕನ್ನಡ ತರನೇ ಇಂಗ್ಲಿಷು ಇದೆ, ನಮಗೆ ಹಂಗೆ ಹೇಳೋದು ಅಂತ ಹೇಳಿದ್ರೆ ಅದು ಕಷ್ಟ ಆಗುತ್ತೆ. ಓಕೆ, ಇನ್ನು ಇದರಲ್ಲಿ ಬರೆಯೋದು ಹೇಗೆ, ಬರವಣಿಗೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ.
ಓಕೆ.
ಬರೆಯೋದು ಹೇಗೆ ಅಂತ ಹೇಳಿದ್ರೆ, ಈಗ ಸಂಪೂರ್ಣವಾಗಿ ನೀವು ಇದನ್ನ ತಲೆಯಿಂದ ತೆಗೆದಾಕ್ಬೇಕು. ಯಾವ್ದನ್ನ? ABCD. ನಾನು ಇನ್ನೊಂದು ಉದಾಹರಣೆ ಹೇಳ್ತೀನಿ. ಬಿ, ಇಂಗ್ಲಿಷಲ್ಲಿ ಬಿ, ಬಿ ಅಂದ್ರೆ ಒಂದು ಇದು ಅಂತ, ಬಿ ದುಂಬಿ ಅಥವಾ ಜೇನು ಹುಳ, ಜೇನು ಹುಳ ಅಥವಾ ಜೇನು ನೊಣ ಅಂತ ಹೇಳ್ತೀವಲ್ವಾ, ಬಿ ಅಂತ ಹೇಳ್ತೀವಿ. ಬಿ, ಬಿ ಅಂದ್ರೆ ಆಕ್ಚುಲಿ ಈ ಎರಡಕ್ಷರ ಬಿ ಪ್ಲಸ್ ಬಿ ಬರೆದು ಇ ಬರೆದ್ರೆ ಮಾತ್ರ ಅದು ಬಿ ಅಂತ ಆಗೋದು. C, SEA C, D, DEE D, F, EF F, G, G ಅಥವಾ ಇದು G, B C D E F G, G ಎರಡು ತರ ಹೇಳ್ಬೋದು. H H ಅಥವಾ ಇದು H ಆಗುತ್ತೆ. I I, J J, K K, L L, M N. ಇದು ಆಶ್ಚರ್ಯ ಅನ್ಸುತ್ತೆ ನಿಮಗೆ ನೋಡಿ. N N ಆದ್ಮೇಲೆ ಏನು? O. Vowels ನಿಮಗೆ ಓ ಅಂತ ಬರುತ್ತೆ. P, ಇದು P, Q Q, R R. R ಹೆಂಗಾಗುತ್ತೆ? ಇದು ಆರ್ ಹೆಂಗಾಗುತ್ತೆ ಹೇಳಿ? ನೀವು ಸಿ ಹಾಕಿ ಏನಾಗುತ್ತೆ? ಕಾರ್. ಸಿ ತೆಗೆದ್ರೆ ಏನಾಗುತ್ತೆ? ಆರ್ ತಾನೆ. ಆರ್ ಆದ್ಮೇಲೆ ಎಸ್, ಎಸ್ ಆದ್ಮೇಲೆ ಟಿ, ಟಿ ನಾವು ಕುಡಿಯೋ ಟಿ. ಯು, ಯು ಅಂದ್ರೆ ನೀನು, U, V, W E V, ಅಲ್ಲ ಹಾ ವಿ. ಆಮೇಲೆ X X, Y Y, Z. Alphabet ಅನ್ನ ನೀವು ಅಕ್ಷರ ಹೇಳಿದಾಗ ಅಕ್ಷರನೇ ಅಕ್ಷರದ ಶಬ್ದ ಏನಿದೆ ಪದದಲ್ಲಿ ಬಂದಾಗ ಹಿಂಗೆ ಬರುತ್ತೆ. ಸಮುದ್ರಕ್ಕೆ ಇಂಗ್ಲಿಷಲ್ಲಿ ಸಿ ಅಂತಾರೆ, ಓಷನ್ ಅಂತಾರೆ, ಸಿ. ಅಥವಾ ಈ ಸಿನೇ ನೀವು ನೋಡು ಅಂತ ಹೇಳಕ್ಕೆ SEE see. Okay, I see you, ನಾನು ನಿನ್ನ ನೋಡ್ತೀನಿ ಅಂತ ಹೇಳಕ್ಕೆ ನಾವು ಈ ತರ ಬರೆದ್ರಾಗುತ್ತಾ? I see you ಆ ಥರ ಬರೆದ್ರಾಗುತ್ತಾ? I C U, ನಾನು ನಿನ್ನನ್ನು ನೋಡ್ತೀನಿ. ICU, ICU ಅಂದ್ರೆ ಏನಾಗುತ್ತೆ? ಅದು short form is intensive care unit. ಅದು ಶಾರ್ಟ್ ಫಾರ್ಮ್ ಅಲ್ಲಿ ಅದು ನಿಮಗೆ ಅಬ್ರಿವೇಷನ್ ಆಗುತ್ತೆ. ಸೊ ಇಂಗ್ಲಿಷ್ ಇದೇ ಸಮಸ್ಯೆ. ಓಕೆ, ಸೊ ಹಾಗಾಗಿ ABCD ಅಂತ ಏನ್ ನಿಮ್ ತಲೆಯಲ್ಲಿದೆ ಅದನ್ನು ತೆಗೆದಾಕಿ. ಒಂದು ವೇಳೆ ಅದು ತೆಗೆದಾಕಕ್ಕಾಗಲ್ಲ, ಅದು ಜಸ್ಟ್ ಒಂದು ಸಾಫ್ಟ್ವೇರ್ ತರ, ಅದು ಅನ್ಇನ್ಸ್ಟಾಲ್ ಆಗೋದೇ ಇಲ್ಲ. ಅದು ನಾನು ಸುಮಾರು ಟ್ರೈ ಮಾಡಿದ್ದೀನಿ ಸ್ಟೂಡೆಂಟ್ಸಿಗೆ, ಅದು ಅನ್ಇನ್ಸ್ಟಾಲ್ ಆಗಲ್ಲ, ತುಂಬಾ ಟ್ರೈ ಮಾಡಿದೆ. ಅದನ್ನ ನೀವು ಪಾಸಿಟಿವ್ ಆಗಿ ಬಳಸ್ಕೋಬಹುದು. ಹೇಗೆ ಬಳಸ್ಕೋಬಹುದು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಅದು ರೈಟಿಂಗಿಗೆ ಬಳಸ್ಕೋಬಹುದು. ಇಲ್ಲ ಸರ್, ನಾನು ABCD ಹೇಳೋದೆಲ್ಲ ಬಿಟ್ಬಿಡ್ತೀನಿ, ನಾವು ಬರೀ ಆಪ್ ಬಕ್ ಇದನ್ನೇ ಹೇಳ್ತೀನಿ. ಆ ಸಾಫ್ಟ್ ಅದನ್ನ ಅನ್ಇನ್ಸ್ಟಾಲ್ ಮಾಡ್ಕೊಂಡ್ರೆ, ಅನ್ಇನ್ಸ್ಟಾಲ್ ಅಂದ್ರೆ ನಾನು ಮೆಟಫಾರಿಕಲ್ ಆಗಿ ಹೇಳ್ತಾ ಇರೋದು, ಉಪಮೆ ಹೇಳ್ತಾ ಇರೋದು. ಇವ್ರು ಯಾರು ಅನ್ಇನ್ಸ್ಟಾಲ್ ಮಾಡ್ಕೊಳಕ್ ಹೇಳಿದ್ರ ಏನದು ಸಾಫ್ಟ್ವೇರ್ ಏನು ಅಂತ ಹೇಳಿದ್ರಲ್ಲ, ಅಂದ್ರೆ ನಾನೊಂದು ಎಕ್ಸಾಂಪಲ್ ಹೇಳ್ತಾ ಇರೋದು, ಉಪಮೆ. ಓಕೆ, ಅಂದ್ರೆ ABCD ಅಂತ ನಾವು ತಲೆಯಲ್ಲಿ ಏನ್ ಸಾಫ್ಟ್ವೇರ್ ಹಾಕೊಂಡಿರ್ತೀವಿ ಅದನ್ನ ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳ್ತಾರೆ. ಅದನ್ನ ತೆಗ್ದಾಕಿ ತಲೆಯಿಂದ, ಆ ಬ ಕ ಇದನ್ನ ನೀವು ತಲೆಯಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಅವಾಗ ಏನಾಗುತ್ತೆ ನಿಮಗೆ, ಬರಿಬೇಕಾದ್ರೂ ಓದ್ಬೇಕಾದ್ರೂ ಈಸಿ ಆಗುತ್ತೆ. ಬರೆಯೋಕೆ ನಾನು ಈಗ ಓದೋದೇನೋ ಓಕೆ, ಇದನ್ನು ಓದ್ಬಿಡ್ತೀರ. ಬರೆಯೋದು ಹೇಗೆ? ಬರೆಯೋದು ಸೇಮ್ ಹಾಗೆ. ಉದಾಹರಣೆಗೆ ನನಗೆ ಡಾಗ್ ಅಂತ ಬರಿಬೇಕು. ಡಾಗಿಗೆ ನಾನು ಫಸ್ಟ್ ಸೌಂಡ್ ಏನ್ ಬರುತ್ತೆ ನಿಮಗೆ? ಡಾಗ್ ಅನ್ನ ನಿಧಾನಕ್ಕೆ ಹೇಳಿ, ಡ ಆ ಗ್ ಅಲ್ವಾ? ಫಸ್ಟ್ ಸೌಂಡ್ ಏನ್ ಬರುತ್ತೆ? ಡ ಡ ಡ ಡ ಡ ಡ ಡ. ನಾನು ಏನ್ ಹೇಳಿದೀನಿ, ಇದಕ್ಕೆ ಅಕ್ಷರ ಏನು? ಡ ಡ ಡ ಡ, ಇದು ರೈಟ್? ಡ ಡ ಡ ಡ ಡ. ಆಮೇಲೆ ಡಾಗ್ ಡಾಗ್, ಡ ಆದ್ಮೇಲೆ ಏನು? ಡ ಆ ಡ ಆ ಡ ಆ ಆ ಆ ಆ ಎಲ್ಲಿದೆ? ಆ ಆ ಆ ಗ ಗ ಗ. ಅಂದ್ರೆ ಈ ಅಕ್ಷರನ ನೀವು ಗ ಗ ಅಂತ ಹೇಳಿ ಅಭ್ಯಾಸ ಮಾಡಿರ್ತೀರಾ. ಅದೇ ಜಿ ಜಿ ಅಂತ ಹೇಳಿದ್ರೆ ಡಾಜ್ ಆಗುತ್ತೆ, ಅಥವಾ ಜಿ ಬರೋದಿಲ್ಲ ಸೌಂಡ್ ಇಂಗ್ಲಿಷ್ ಅಲ್ಲಿ. I mean ಡಾಗಿಗೆ ಜಿ ಬರೋದಿಲ್ಲ. ಅಥವಾ ನಿಮಗೆ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡೀಟೇಲ್ ಆಗಿ ಬರೆಯೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಈಗ ನಿಮಗೆ ನಾನು ಹೇಳಿದಲ್ಲ, ಫಸ್ಟ್ ಆ ಸಾಫ್ಟ್ವೇರ್ ತೆಗೆದಾಕಕ್ಕೆ ಆಗ್ತಾ ಇಲ್ಲ. ಯಾವ ಸಾಫ್ಟ್ವೇರು? ABCDನೇ ತಲೆಯಲ್ಲಿದೆ, ತುಂಬಿಕೊಂಡಿದೆ. ನನಗಿದು ಆ ಬ ಕ ಬರ್ತಾ ಇಲ್ಲ. ಹಾಗಿದ್ದಾಗ ಏನ್ ಮಾಡ್ಬೇಕು ನೀವು? ನಾನು ಹೇಳ್ತಾ ಇರೋದು ಇದೇ ಬಂದ್ರೆ ಓಕೆ. ಹಾಗಿದ್ದಾಗ ನೀವೇನ್ ಮಾಡ್ಬೇಕು, ಈ ಶಬ್ದನ ಕನ್ನಡದಲ್ಲಿರೋ ಶಬ್ದ, ಕನ್ನಡದಲ್ಲಿ ಅಂತಲ್ಲ, ನೀವು ಸೌಂಡ್ ಮಾಡಿ. ಓಕೆ, ಅ ಅ ಅ ಅ ಎ, ಬ ಬ ಬ ಬ ಬಿ, ಕ ಕ ಕ ಕ ಸಿ, ಡ ಡ ಡ ಡ ಡಿ, ಎ ಎ ಎ ಎ ಇ, F. ಈ ತರ ಸ್ವಲ್ಪ ಅಂದ್ರೆ ನೋಡಿ, ಕನ್ಫ್ಯೂಸ್ ಆಗಬೇಡಿ. ABCD ಅಂತ ನಿಮ್ಮ ತಲೆಯಿಂದ ತೆಗೆದಾಕಕ್ಕೆ ಆಗ್ಲಿಲ್ಲ ಅಂದ್ರೆ ಈ ಮೆಥಡ್ನ ಫಾಲೋ ಮಾಡಿ. ತೆಗೆದಾಕಕ್ಕೆ ಆಯ್ತು ಅಂತ ಹೇಳಿದ್ರೆ ಅದು ನಿಮಗೆ ಇನ್ನೂ ಒಳ್ಳೇದು. ಇದು ನಿಮಗೆ ಹೆಂಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಅ ಅ ಅ ಅ ಎ ಹೇಗೆ ನಾನು ನಿಮಗೆ ಆಂಟ್ ಅಂತ ಹೇಳ್ತೀನಿ. ಆಂಟ್ ಕನ್ನಡದಲ್ಲಿ ಈ ತರ ಪದ, ಇದನ್ನ ಅನ್ಕೊಳ್ಳಿ, ಆಂಟ್. ಓಕೆ, ಅವಾಗ ನೀವೇನ್ ಮಾಡ್ತೀರಾ, ನಿಮಗೆ ಆಂಟ್ ಅಂತ ಇಂಗ್ಲಿಷಲ್ಲಿ ಬರಿಬೇಕು, ಅಕ್ಷರಗಳು ಯಾವ್ದಾವ್ದು ಬರಿಬೇಕು ಅಂತ ಗೊತ್ತಿಲ್ಲ. ಸೊ ಫಸ್ಟಿಗೆ ಏನು ಸೌಂಡ್ ಮಾಡಿ, ಆ ಆ ಆ ಆ ಆ ಅಂತ ಯಾವ ಅಕ್ಷರನ ನೀವು ಕಲ್ತಿರ್ತೀರಾ? ಎ. ಯಾವ ಅಕ್ಷರಕ್ಕೆ ಆ ಅಂತ ಹೇಳಿರ್ತೀರಾ? ಎಗೆ. ಆ ಹೇಗೆ ಕಲ್ತಿರ್ತೀರಾ? ಆ ಆ ಆ ಆ ಎ. ಬರಿಬೇಕಾದ್ರೆ ಹೀಗೇನೆ. ಫಸ್ಟ್ ಅಕ್ಷರ ಏನು? ಆ ಆ ಆ ಆ ಎ, ನ್ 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 ಎನ್, ಟಿ. ಟಿ ಹೆಂಗ್ ಬರೆಯೋದು? ಟಿ. ಓಕೆ, ಎರಡು ಮೆಥಡ್ ಇದೆ. ಎರಡು ಮೆಥಡ್ ಅಲ್ಲಿ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ನೀವು ಚೂಸ್ ಮಾಡ್ಕೊಳ್ಳಿ.
Okay, right. So ನನಗೆ ಇನ್ನೊಂದು ಕ್ಲಾಸ್ ಇದೆ. ನಿಮ್ಗೆ ಏನಾದರೂ ಡೌಟ್ ಇದೆ, ನನಗೆ ವಾಟ್ಸಪ್ಪಲ್ಲಿ ಪರ್ಸನಲ್ ಆಗಿ ನೀವು ಜಸ್ಟ್ ಒಂದು ವಾಯ್ಸ್ ಮೆಸೇಜ್ ಹಾಕಿ, ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಆಮೇಲೆ ಇದ್ರದ್ದು ವಿಡಿಯೋ ಮತ್ತೆ PDF ನಿಮಗೆ ನಾಳೆ ಬೆಳಗ್ಗೆ 10 ಗಂಟೆ ಒಳಗೆ ಸಿಗುತ್ತೆ. PDF ನಾನು ಆದರೆ ಬೇಗನೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಸ್ವಲ್ಪ ಲೇಟ್ ಆಗುತ್ತೆ. ವಿಡಿಯೋ ಯಾಕೆಂದ್ರೆ ಎಡಿಟ್ ಮಾಡಿ ಅದನ್ನು ಕಂಪ್ರೆಸ್ ಮಾಡಿ ಹಾಕಬೇಕು. ಓಕೆ, ಆದರೆ ನಾನು ಬೇಗನೆ ಹಾಕ್ತೀನಿ. ಇಲ್ಲಾಂದ್ರೆ ನಾಳೆ 10 ಗಂಟೆಗೆ ನಿಮಗೆ ವಿಡಿಯೋ ಆ್ಯಪಲ್ಲಿ ಬರುತ್ತೆ. ಅದನ್ನ ಹೇಗೆ ಓಪನ್ ಮಾಡಿ ನೋಡಬೇಕು ಅನ್ನೋದನ್ನು ನಾನು ನೀವು ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ಹಾಕ್ತೀನಿ. ಅದನ್ನು ನೋಡಿಕೊಂಡು ನೀವು ಓಪನ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. Okay, right, see the next class. Good night, bye.